ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಯಾ, ಆ್ಯಂಡ್ ನಾನು ಇತ್ತೀಚೆಗೆ ನೋಡ್ಬೋದು, ನನ್ನ ಲಾಸ್ಟ್ ವಿಡಿಯೋಸ್ ನೋಡಿದ್ರೆ ಲಾಸ್ಟ್ ವಿಡಿಯೋಸ್ಗೂ ಈ ವಿಡಿಯೋಸ್ಗೂ ನಿಮಗೆ ಕಂಪೇರ್ ಗೊತ್ತಾಗ್ತಿರ್ಬೋದು, ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ. ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ವೆಯ್ಟ್ ಲಾಸ್ ಟಿಪ್ಸ್ನ ಫಾಲೋ ಮಾಡಿದೆ ಅನ್ನೋದನ್ನ ಇವತ್ತಿನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ, ಈ ವಿಡಿಯೋ ಶುರು ಮಾಡೋಣ. ಜಾಸ್ತಿ ಮಾತಾಡೋದು ಬೇಡ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೇ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಾಯ್ಸ್, ಇಷ್ಟೋ ತನಕ ಮಲಗಿದೆ, ಈಗ ಒಂದು ವಿಡಿಯೋ ಶೂಟ್ ಮಾಡಿದೆ, ಯಾವುದು ಮನಿ ಸೇವಿಂಗ್ ಟಿಪ್ಸು. ಎಸ್, ಇನ್ನೂ ಟೈಮ್ ಇತ್ತು, ಇನ್ನೊಂದು ಈ ಒಂದು ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡೆ. ನಮ್ಮ ಬೇಬಿ ಮಲಗಿದ್ದಾಳೆ, ಅವಳು ಎದ್ದೇಳೋಷ್ಟ್ರಲ್ಲಿ ಇನ್ನೊಂದು ವಿಡಿಯೋ ಮಾಡ್ಕೋತಿದ್ದೀನಿ. ಏನಂದರೆ ಫ್ರೆಂಡ್ಸ್, ವೆಯ್ಟ್ ಲಾಸ್, ಓಕೆನಾ? ನಾನು ತುಂಬ ವೆಯ್ಟ್ ಲಾಸ್ ಆಗಿದ್ದೀನಿ. ಈಗ ನೀವು ನಮ್ಮನ್ನ ಕೇಳಿದ್ರೆ ಎಷ್ಟು ಕೆಜಿ ಇದ್ದೀನಿ ಅಂತ, 50 ಕೆಜಿ ಇದ್ದೀನಿ. ನಂಗೆ ತುಂಬ ಖುಷಿ ಆಗ್ತಿದೆ. ನಾನು ವೆಯ್ಟ್ 53 ಇದ್ದೆ. ಸೊ 3 ಕೆಜಿ ಕಮ್ಮಿ ಮಾಡಿರೋದು ನಂಗೆ ತುಂಬ ಹ್ಯಾಪಿ. ಫ್ರೆಂಡ್ಸ್, ಏನಂದರೆ, ಆ್ಯಂಡ್ ಇತ್ತೀಚೆಗೆ ನನಗೊಂದು ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ನಾನು ಫಸ್ಟ್ ನೀವು ಒಂದು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಏನಂದರೆ ನಿಮಗೆ ಒಂದು ಥಾಟ್ ಇರಬೇಕು, ನಿಮ್ಮ ಬಾಡಿಗೆ ಅದು ಅಡ್ಜಸ್ಟ್ ಆಗಬೇಕು. ಅಂದರೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನೋಡ್ಕೊಳ್ಳಿ ಫಸ್ಟ್. ಕೆಲವೊಬ್ಬರಿಗೆ ಪ್ರಾಬ್ಲಮ್ ಇರುತ್ತೆ, ಹೆಣ್ಮಕ್ಳಂದರೆ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಲೈಕ್ ಏನಂದರೆ ಅವ್ರ ಬಾಡಿಗೆ ಅನುಗುಣವಾಗಿ. ನನಗೊಂದು ರೀಸೆಂಟಾಗಿ ಒಂದು ಆರೋಗ್ಯ ಸಮಸ್ಯೆ ಇತ್ತು. ಅದಕ್ಕೂ ನನ್ನ ಡಯಟಿಂದ ಅದಕ್ಕೆ ಯಾವುದೇ ಥರ ನನ್ನ ಆ ಡಯಟ್, ನಾವು ಜಾಸ್ತಿ ಹಿಟ್ಟಿನ ಪದಾರ್ಥ ತಿಂದರೆ ಸಣ್ಣ ಆಗೋದು. ಬಟ್ ನನಗೆ ಹಿಟ್ಟಿನ ಪದಾರ್ಥ ತಿನ್ನೋಂಗಿಲ್ಲ ಜಾಸ್ತಿ, ಓಕೆ? ನನಗೊಂದು ಪ್ರಾಬ್ಲಮ್ ಇರೋದ್ರಿಂದ ಆ ಥರ ಅದಕ್ಕೂ ಅನುಗುಣವಾಗಿರಬೇಕು ಅಂಥ ಡಯಟ್ ನಾನು ಫಾಲೋ ಮಾಡ್ತಾ ಇರೋದು. ಆ್ಯಂಡ್ ನಿಮಗೆ ಇದು ವರ್ಕ್ ಆಗುತ್ತೆ, ನಿಮಗೂ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ PCOD, thyroid ಮತ್ತು ತುಂಬ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೆ ಯಾವುದೇ ಕಾರಣಕ್ಕೂ ಆಪೋಸಿಟ್ ಆಗಿರೋ ಐಟಮ್ಸ್ ತಿನ್ನೋಕ್ಕೆ ಹೋಗಲೇಬೇಡಿ, ಓಕೆನಾ? ಸೊ ಬನ್ನಿ, ಅದಕ್ಕೆ ಫಸ್ಟ್ ನಿಮ್ಮ ಆರೋಗ್ಯ ಇಂಪಾರ್ಟೆಂಟ್. ದಪ್ಪ ಸಣ್ಣಕ್ಕಿಂತ ನೀವು ಹೇಗಿದ್ದೀರಾ ಹಾಗೆ ಇಷ್ಟಪಡಿ. ಬಟ್ ನಿಮ್ಮ ಆರೋಗ್ಯಕ್ಕೆ ಅದನ್ನು ಅಫೆಕ್ಟ್ ಮಾಡ್ಕೊಂಡು ಯಾವತ್ತೂ ಡಯಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ ಫ್ರೆಂಡ್ಸ್? ನಾನು ಫಸ್ಟ್ ಏನು ಹೇಳೋದು ಅಂದರೆ, ನಾನು ಒಂದು ಮಂತಿಂದ ಡಯಟ್ ಮಾಡ್ತಾಯಿದ್ದೀನಿ. ನಾನು ಒಂದು ಮಂತಿಗೆ 3 ಕೆಜಿ ಅಷ್ಟೇ ಕಡಿಮೆ ಮಾಡಿರೋದು. ಬಟ್ ಆರಾಮಾಗಿ ಎಲ್ಲ ತಿನ್ಕೊಂಡು ಆರಾಮಾಗಿ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಂಡ್ಸ್, ನಾನು ನಮ್ಮ ಬೇಬಿಗೆ ಹಾಲು ಕಾಸ್ತೀನಿ. ಅದೇ ಟೈಮಲ್ಲಿ ನಾನು ಬಿಸಿನೀರು ಕಾಸ್ಕೊಂಡ್ಬಿಡ್ತೀನಿ. ಒಂದೊಂದು ಟೈಮಲ್ಲಿ ಏನು, ಫಸ್ಟ್ ನಾನು ಮಾರ್ನಿಂಗಿಂದ ಹೇಳ್ತೀನಿ, ಒಂದೊಂದು ಟೈಮಲ್ಲಿ ನಾನು ಏನೂ ಇಲ್ಲ ಅಂದರೆ ಬಿಸಿನೀರು ಕುಡಿತೀನಿ. ಅಥವಾ ಇದ್ದರೆ ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಕಡಿಮೆ, ಓಕೆನಾ? ನಾನು ಊಟ ಆಗಿದ್ದು ಬೇಗ ಜೀರ್ಣ ಆಗಲ್ಲ. ಸೊ ಹಾಗಾಗಿ ಏನು ಮಾಡ್ತೀನಿ ನಾನು, ಅದು ನನ್ನ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗಬೇಕು, ಹಾಗಾಗಿ ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತೀನಿ, ಓಕೆನಾ? ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತೀನಿ. ಒಂದು 3-4 ಡೇಸಿಂದ ಈಗ ರೀಸೆಂಟಾಗಿ ಅದೇ ಆಗ್ತಾಯಿದೆ. ನಿಂಬೆಹಣ್ಣು ಇಲ್ದಿದ್ದ ಟೈಮಲ್ಲಿ ಜೀರಿಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಕುಡಿತೀನಿ. ಅದು ನನ್ನ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ನನ್ನ ಜೀರ್ಣಕ್ರಿಯೆಗೂ ಕೂಡ ಹೆಲ್ಪ್ ಆಗುತ್ತೆ.
ಎಸ್, ಇದು ನನ್ನ ಮಾರ್ನಿಂಗು ಡ್ರಿಂಕ್ ಮಾಡ್ಕೊಳ್ಳೇಬೇಕು ನೀವು. ಯಾಕೆ ಅಂದರೆ ಅದೊಂದು ಎನರ್ಜಿ ಬೇಕು ಗಾಯ್ಸ್. ನಾವು ಎದ್ದಿದ ತಕ್ಷಣ ಅದು ಇದು ಕೆಲಸ ಎಲ್ಲ ಮಾಡ್ತಿರ್ತೀವಲ್ವ ನಾವು, ಓಕೆನಾ? ಅದಕ್ಕೆ ಸ್ವಲ್ಪ ಎನರ್ಜಿ ಬೇಕೇ ಬೇಕು. ನಮಗೇನೋ ಒಂಥರ ಮಿಸ್ ಅನಿಸ್ತಾ ಇರುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಬೆಳಗ್ಗೆ ಎದ್ದೇಳ್ತಿದ್ದಂಗೆ ನಿಮ್ಗೆ ಏನೂ ಇಷ್ಟ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಲೋಟ ಬಿಸಿನೀರಾದರೂ ಕುಡೀರಿ, ಓಕೆನಾ? ನಾನು ಲೆಮನ್ ಹಿಂಡ್ಕೊಂಡು ಕುಡಿತೀನಿ, ಇಲ್ಲ ಜೀರಿಗೆ ಹಾಕ್ಕೊಂಡು ಕುಡಿತೀನಿ, ಇಲ್ಲಾಂದರೆ ಶುಂಠಿ ನೀರು ಕುಡಿತೀನಿ. ಓಕೆ, ಶುಂಠಿ ನೀರು ಜಾಸ್ತಿ ಕುಡಿಯೋಕ್ಕೋಗಲ್ಲ, ಯಾಕೆ ಅಂದರೆ ಅದು ನನ್ನ ಬಾಡಿಗೆ ತುಂಬ ಹೀಟ್ ಥರ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಲೆಮನ್ ಬೆಸ್ಟ್, ಜೀರಿಗೆ ಕೂಡ ಬೆಸ್ಟ್. ಅದಾದಮೇಲೆ ಈಗ ಆಫೀಸ್ಗೆ ಹೋಗ್ತಿರೋದ್ರಿಂದ ಚೆನ್ನಾಗಿ ತಿನ್ನಲೇಬೇಕಾಗತ್ತೆ. ನಾನು ಮಾರ್ನಿಂಗ್ ಟಿಫನ್ ಮನೆಯಲ್ಲಿ ದೋಸೆ, ಇಡ್ಲಿ, ಉಪ್ಪಿಟ್ಟು, ಚಪಾತಿ, ಮೈದಾ ಹಿಟ್ಟಿಂದು ಪರೋಟ, ಪೂರಿನೂ ಮಾಡ್ತೀನಿ. ಪೂರಿ ಮಾಡಿದಾಗಲೂ ತಿಂತೀನಿ, ಪೂರಿನೂ ಮಾಡ್ತೀನಿ. ಇಷ್ಟು ಐಟಮ್ ಮಾರ್ನಿಂಗ್ ಟಿಫನ್ನಲ್ಲಿ ಮಾಡ್ತೀವಲ್ವ, ಇಷ್ಟು ತಿಂತೀನಿ. ಇದು ಬಿಟ್ಟು ನಮ್ಮ ಮನೇಲಿ ಚಿತ್ರಾನ್ನ, ಪಲಾವು ಇವೆರಡು ಮಾಡಿದಾಗ ನಾನೇನು ಮಾಡ್ತೀನಿ ಅಂದರೆ ಮುದ್ದೆ ಮಾಡಿಬಿಡ್ತೀನಿ, ಓಕೆನಾ? ಮುದ್ದೆ ಮಾಡ್ಕೊಂಬಿಡ್ತೀನಿ ಅಥವಾ ಅಂಬಲಿ ಮಾಡ್ಕೊಂಬಿಡ್ತೀನಿ. ಸೊ ಅಂಬಲಿ ಈಗ ಮಾಡೋಕ್ಕಾಗಿಲ್ಲ, ಈ ಮನೆಗೆ ಬಂದಾಗಿಂದ ಆ ಮನೇಲಿ ಮಾಡ್ತಾಯಿದ್ದೆ. ಮುದ್ದೆ ಮಾಡಿಬಿಡ್ತೀನಿ. ಹೇಗಿದ್ರೂ ಮಧ್ಯಾಹ್ನಕ್ಕೆ ನಾವು ಮುದ್ದೆ ಮಾಡಲೇಬೇಕು. ನಾನು ಡಯಟ್ ಅಂತ ಸ್ಟಾರ್ಟ್ ಮಾಡ್ದಾಗಿಂದ ಮುದ್ದೆ ಅಳವಡಿಸ್ಕೊಂಡಿದ್ದೀನಿ ಗೈಸ್. ಮಧ್ಯಾಹ್ನಕ್ಕೆ ಹೇಗಿದ್ರೂ ಮುದ್ದೆ ಮಾಡಬೇಕಲ್ಲ, ಬೆಳಗ್ಗೆನೇ ಮಾಡಿಟ್ಬಿಡ್ತೀನಿ ಒಂದು ಎಕ್ಸ್ಟ್ರಾ, ಓಕೆನಾ? ಸೊ ಮುದ್ದೆ ಮಾಡ್ತೀನಿ ರೈಸ್ ಐಟಮ್ ಇದ್ದಾಗ. ಮಿಕ್ಕಿದ time dosa, chapati, idli. God sorry guys, ಇಲ್ಲಿ ಮನೆ ಕ್ಲೀನ್ ಮಾಡ್ತಿದ್ರೆ. ಮಿಕ್ಕಿದ ಟೈಮಲ್ಲಿ ದೋಸೆ, ಇಡ್ಲಿ, ಚಪಾತಿ ಇದ್ದಾಗ ಚೆನ್ನಾಗಿ ತಿಂತೀನಿ. ಯಾಕೆ ಚೆನ್ನಾಗಿ ತಿಂತೀನಿ ಅಂದರೆ, ನನ್ನ ಮನೆಯಿಂದ ಆಫೀಸು 1 ಕಿಲೋಮೀಟರ್ ಇದೆ. 1 ಕಿಲೋಮೀಟರ್ ನಾನು ನಡ್ಕೊಂಡು ಹೋಗಿ ನಡ್ಕೊಂಡು ಬರಬೇಕು, ಓಕೆನಾ? ನಡ್ಕೊಂಡು ಹೋಗಿ ಅವ್ರು ಡಾಟಾ ಕಲೆಕ್ಟ್ ಮಾಡ್ಕೊಬರ್ಬೇಕಲ್ಲ, ನನ್ನ ಒಂದು ನಡ್ಕೊಂಡು ಹೋಗಿ ನಡ್ಕೊಂಡು ಬರೋದ್ರಲ್ಲಿ ಚೆನ್ನಾಗಿ ಅದು ಡೈಜೆಷನ್ ಆಗುತ್ತೆ. ಆಲ್ರೆಡಿ ನಂಗೆ ಮಧ್ಯಾಹ್ನ ಹೊಟ್ಟೆ ಹಸಿತಾ ಇರುತ್ತೆ. ಸೊ ಈ ಥರ ನೀವೆಲ್ಲೂ ಹೋಗಲ್ಲ, ಮನೆಯಲ್ಲೇ ಇರ್ತೀರ ಅಂದರೆ ದೋಸೆ, ಇಡ್ಲಿ, ಚಪಾತಿ ಎರಡೆರಡು ಅಷ್ಟೇ ತಿನ್ನಬೇಕು. ಇಡ್ಲಿ 2, ಚಪಾತಿ 2, ದೋಸೆ 2, ಲಿಮಿಟಾಗಿ ತಿನ್ನಿ. ಏನೇ ತಿನ್ನಿ ಲಿಮಿಟಾಗಿ ತಿನ್ನಿ. ಸೊ ಇದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತು. ಮತ್ತು ನಾನು 12 ಗಂಟೆ 1 ಗಂಟೆಗಂತ ಏನೂ ತಿನ್ನಲ್ಲ. ಸಾರಿ, 12 ಗಂಟೆ 11 ಗಂಟೆಗಂತ ಏನೂ ತಿನ್ನಲ್ಲ. ಡೈರೆಕ್ಟ್ ಊಟ. ಊಟಕ್ಕೆ ನಾನು ಮುದ್ದೆ ಇಟ್ಟು, <laughs> ಓಕೆನಾ? ಮುದ್ದೆ ಅನ್ನ ಇದ್ದರೆ ಸ್ವಲ್ಪ, ಓಕೆನಾ? ನಮ್ಮ ಬೇಬಿಗೆ ಊಟ ಕೊಟ್ಟಿದ್ರೆ ಅವಳು ಊಟ ಬಿಟ್ಟರೆ ಮುದ್ದೆ ಸ್ವಲ್ಪ, ಓಕೆನಾ? ಇದು ಬೇಯಿಸಿರೋ ಫುಡ್ ನಾನು ಹೇಳ್ತಾ ಇದ್ದೀನಿ. ಇದಲ್ಲದೆ ಬೇಯಿಸದೇ ಇದ್ದಂಗೆ ಹೆಂಗೆ ಮಾಡೋದು ಅಂತ ಆಮೇಲೆ ಹೇಳ್ತೀನಿ, ಓಕೆನಾ? ಮುದ್ದೆ ತಿಂತೀನಿ. ಮತ್ತು 4 ಗಂಟೆ ಅಷ್ಟೊತ್ತಿಗೆ ಮುದ್ದೆ ತಿಂದು ಸ್ವಲ್ಪ ಇಷ್ಟೇ ಇಷ್ಟು ಅನ್ನ ಊಟ ಮಾಡಿಬಿಟ್ರೆ ಹೊಟ್ಟೆ ಫಿಲ್ ಅನಿಸ್ಬಿಡುತ್ತೆ. ಏನೂ ತಿನ್ನಲ್ಲ, ಇನ್ನು ರಾತ್ರಿನೇ ತಿನ್ನೋದು. ರಾತ್ರಿ ಕೂಡ ಮುದ್ದೆ ಒಂದು ತಿಂದೇ ತಿಂತೀನಿ. ಇಷ್ಟು ನನ್ನ ರುಟೀನು. ನಮಗೆ ಬೇಯಿಸದೆ ಏನು ತಿನ್ಬೋದು ಅಂತ ನೀವು ಕೇಳಿದ್ರೆ, ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಏನು ಮಾಡೋದು ಅಂತ ಕೇಳೋದಾದರೆ, ರಾತ್ರಿ ಕೂಡ ಒಂದು ಮುದ್ದೆ, ಅದ್ರ ಜೊತೆಗೆ ಸಾಂಬಾರು ಏನಿದ್ರು ತಿಂತೀನಿ. ಫ್ರೆಂಡ್ಸ್, ಬೆಳಗ್ಗೆ ದೋಸೆ, ಇಡ್ಲಿ, ಚಪಾತಿ ಇವೇನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನಾನೇನು ಹೇಳ್ತೀನಿ ಅಂದರೆ, ರಾತ್ರಿಯೇ ಹೆಸ್ರು ಕಾಳು ನೆನೆ ಹಾಕ್ರಿ. ಹೆಸ್ರು ಕಾಳು ನೆನೆ ಹಾಕಿ ಬೆಳಗ್ಗೆ ಎದ್ದಷ್ಟೊತ್ತಿಗೆ ನೆಂದಿರುತ್ತೆ, ಅದನ್ನು ಮೊಳಕೆ ಕಟ್ಟಿ ಅದನ್ನು ನೀವು ಟಿಫನಾಗಿ ಮಾಡ್ಕೋಬೋದು. ಆ ಹೆಸ್ರು ಕಾಳು ಜೊತೆಗೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಉಪ್ಪು ಮತ್ತು ತರಕಾರಿ, ಕ್ಯಾರೆಟು, ಬೀಟ್ರೋಟು, ಏನೇನು ಹಸಿ ತರಕಾರಿ ತಿನ್ಬೋದು, ಬೀನ್ಸು, ಇದೆಲ್ಲ ಸೇರಿ ಮಿಕ್ಸ್ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಮಾರ್ನಿಂಗ್ ನೀವು ಇದನ್ನು ತಿನ್ಬೋದು, ಓಕೆನಾ? ತುಂಬ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಮತ್ತು ಮಧ್ಯಾಹ್ನ ನೀವು ಏನು ತಿನ್ಬೋದು ಅಂದರೆ ಮೊಸರನ್ನ ತಿನ್ಬೋದು, ಓಕೆನಾ? ಈ ಥರ ಕೂಡ ನನ್ನ ರುಟೀನ್ ಇದೆ. ಮೊಸರನ್ನ ತಿನ್ಬೋದು, ಚೆನ್ನಾಗಿರತ್ತೆ. ನನ್ನ ಬಾಡಿ ಕೋಲ್ಡ್ ಆಗಬೇಕು ಅಂದರೆ ನಾನು ಮೊಸರನ್ನ ತಿಂತೀನಿ. ನಾನು ಮಜ್ಜಿಗೆ ಕೂಡ ರಾತ್ರಿ ಕುಡಿತೀನಿ, ಹೇಳೋದೇ ಮರ್ತೋದೆ. ರಾತ್ರಿ ಮಜ್ಜಿಗೆಗೆ ಏನು ಮಾಡ್ತೀನಿ ಅಂದರೆ, ಅಗಸೆ ಬೀಜ ಇದೆ ಗೊತ್ತಾ, ಅಗಸೆ ಬೀಜನ ನಾನು ಮಿಕ್ಸಿಲಿ ಹಾಕಿ ರುಬ್ಕೊಂಬಿಡ್ತೀನಿ. ಹುರಿಯಲ್ಲ, ನೆನೆ ಹಾಕಲ್ಲ, ಮಿಕ್ಸಿಲಿ ಹಾಕಿ ರುಬ್ಬಿಟ್ಟು ಅದಕ್ಕೆ ಮೊಸರು ಸೇರಿಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುಡಿತೀನಿ. ಓಕೆ, ತುಂಬ ಚೆನ್ನಾಗಿ ಹೊಟ್ಟೆ ಫಿಲ್ ಅನಿಸುತ್ತೆ, ಬಾಡಿ ತುಂಬ ಚೆನ್ನಾಗಿ ಕೋಲ್ಡ್ ಆಗುತ್ತೆ. ಹಾಂ, ಸೊ ಇಲ್ಲೇ ಇದೀನಿ ಮಲ್ಕ, ಹ್ಞೂ ಬಾ. ಸೊ ಬೆಳಗ್ಗೆ ನೀವು ಹೆಸ್ರು ಕಾಳು ಒಂದೇ ಅಲ್ಲ, ಹೆಸ್ರು ಕಾಳು ಹಾಂ ಸರಿ, ಹೆಸ್ರು ಕಾಳು ಒಂದೇ ಅಲ್ಲ, ಹೆಸ್ರು ಕಾಳು, ಕಡಲೆಕಾಳು, ಕಡಲೆಬೇಳೆ, ಹೆಸ್ರು ಬೇಳೆ. ಬಾ ಮನೆ ಬಾ, ಅಜ್ಜಿ ಇಲ್ಲ ಮನೆ, ನಾನು ಅಮ್ಮ ಬಾ. ನಮ್ಮ ಅಮ್ಮಂಗೆ ನೆನ್ಸ್ಕೊಂಡಿರೋದು. ಹೆಸ್ರು ಕಾಳು, ಕಡಲೆಕಾಳು, ಹೆಸ್ರು ಬೇಳೆ, ಕಡಲೆಬೇಳೆ, ಯಾವ್ಯಾವ ಕಾಳು ನೆನೆ ಹಾಕ್ಕೊಂಡು ತಿನ್ಬೋದಲ್ವ, ಅದನ್ನೆಲ್ಲ ನೆನೆ ಹಾಕ್ಕೊಂಡು ತಿನ್ನಿ, ಓಕೆನಾ? ತುಂಬ ಒಳ್ಳೆಯದು ದೇಹಕ್ಕೆ. ನೆನೆ ಹಾಕ್ಕೊಂಡು ತಿನ್ನೋದ್ರಿಂದ ಮೊಳಕೆ ಕಟ್ಕೊಂಡು ನೀವು ಬೆಳಗ್ಗೆನೂ ಅದನ್ನು ತಿನ್ಬೋದು, ರಾತ್ರಿ ಕೂಡ ಅದನ್ನು ತಿನ್ಬೋದು. ಈಗ ನೀವು ಫಾರ್ ಎಕ್ಸಾಂಪಲ್ ರಾತ್ರಿ ಬೆಳಗ್ಗೆ ದೋಸೆ, ಇಡ್ಲಿ, ಚಪಾತಿ ಈ ಥರ ತಿಂಡಿ ತಿಂದಿದ್ದೀರ ಅಂದರೆ ರಾತ್ರಿ ನನಗೆ ಮುದ್ದೆ ತಿನ್ನೋಕೆ ನಂಗೆ ಇಷ್ಟ, ನಂಗೆ ಹೊಟ್ಟೆ ಫಿಲ್ ಅನಿಸುತ್ತೆ ಅಂತ. ನಿಮಗೆ ಮುದ್ದೆ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಸಲಾಡ್ಸು, ತರಕಾರಿಗಳನ್ನ ಕಟ್ ಮಾಡ್ಕೊಂಡು ತಿನ್ನೋದು, ಈ ರೀತಿ ಎಲ್ಲ ಮಾಡ್ಬೋದು. ಅದ್ರ ಜೊತೆಗೆ ಒಂದು ಲೋಟ ಮಜ್ಜಿಗೆ ಕುಡಿದ್ರೆ ಖಂಡಿತ ಹೊಟ್ಟೆ ತುಂಬುತ್ತೆ. ಬಾ ಚಿನ್ನಮರಿ, ಬೇಗ ಬಾ, ಇಲ್ಲಿ ಬಾ, ಇಲ್ಲಿದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ, ಬಾ ಕುತ್ಕೋ ಬಾ ಇಲ್ಲಿ, ಬೇಗ ಬಾ. ಓಕೆ ಗಾಯ್ಸ್, ಮತ್ತು ಮಧ್ಯಾಹ್ನ ಏನು ಹೇಳ್ತೀನಿ ಅಂದರೆ, ನಮ್ಮ ದೇಹಕ್ಕೆ ಎಲ್ಲ ಥರ ಅಂಶ ಬೇಕೇ ಬೇಕು. ಮುದ್ದೆ ತಿನ್ನಿ, ಇಲ್ಲ ಚಪಾತಿ ತಿನ್ನಿ, ಓಕೆನಾ? ನಾನು ಈಟಲ್ವ ಚಪಾತಿ, ಸೊ ನನ್ನ ದೇಹಕ್ಕಷ್ಟು ಸೆಟ್ಟಾಗಲ್ಲ ಚಪಾತಿ. ಸೊ ಹಾಗಾಗಿ ನಾನು ಮುದ್ದೆ ತಿನ್ನೋದು. ನೀವು ಚಪಾತಿ ತಿನ್ಬೋದು, ರಾತ್ರಿ ಕೂಡ ಚಪಾತಿ ತಿನ್ಬೋದು, ರಾತ್ರಿ ಕೂಡ ಚಪಾತಿ ತಿನ್ಬೋದು, ಮಧ್ಯಾಹ್ನ ಕೂಡ ಚಪಾತಿ ತಿನ್ಬೋದು. ನಾನೇನು ಹೇಳ್ತೀನಿ ಅಂದರೆ, ಬಾಡಿ ತುಂಬ ಲೈಕ್ ಸೇಮ್ ಸಮ ಇರಬೇಕು. ಚಪಾತಿ ತಿಂದರೆ ತುಂಬ ಹೀಟ್ ಆಗಿಬಿಡುತ್ತೆ, ರೊಟ್ಟಿ ತಿನ್ನಿ. ಬಾ ಚಿನ್ನು, ಬಂದಾ ಗಾಯ್ಸ್ ಇಷ್ಟು, ಓಕೆನಾ? ರಾತ್ರಿ ಮಲ್ಕೋಬೇಕಾದ್ರೆ ಸ್ವಲ್ಪ ತಿನ್ನಿ. ಏನೇ ತಿನ್ನೋದಿದ್ರು ಸಣ್ಣ ತಟ್ಟೆಲಿ ತಿನ್ನಿ, ದೊಡ್ಡ ತಟ್ಟೆಲಿ ತಿಂದರೆ ತುಂಬ ಹೊಟ್ಟೆ ತುಂಬಿಸ್ಕೊಂಬಿಡ್ತೀವಿ. ಬಾ ಚಿನ್ನು, ಬಾ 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 ಬಾಯ್, ಬೇಗ ಬೈಲಿ, ವಿಡಿಯೋ ಆಯ್ ಮಾಡಿ ಬೈಲಿ. ಓಕೆ ಗೈಸ್, ರಾತ್ರಿ ನೀವು ಸಲಾಡ್ಸ್ ತಿನ್ನಿ, ತರಕಾರಿ ತಿನ್ನಿ, 2 ಚಪಾತಿ ತಿನ್ನಿ. ಚಪಾತಿಗೆ ನೀವು ಆಮೇಲೆ ಇನ್ನೊಂದು ಹೇಳಿದೆ, ಇದು ವೆಜ್ ಅಲ್ಲದೆ ನಾನ್ ವೆಜ್ಜು ನೀವು ಬಾಯ್ಲಿ ಬೇಗ ಬಾಯ್ಲಿ ಅಂತ ಇರೋದು. ಅಲ್ಟೋರು ನೋಡು, ಸಿಂಹ ಮರಿ. ಆಯ್ ಮಾಡು, ಆಯ್ ಮಾಡು. ಫ್ರೆಂಡ್ಸ್, ಏನಂದರೆ ನಿಮಗೆ ತರಕಾರಿ ಇದೆಲ್ಲ ಇಲ್ಲ, ನಾವು ನಾನ್ ವೆಜ್ ಪ್ರಿಯರು ಅಂದರೆ ನೀವು ಚಿಕನ್ ತಿನ್ಬೋದು ಮತ್ತು ಎಗ್ ತಿನ್ಬೋದು, ಓಕೆನಾ? ಎಗ್ಗಲ್ಲಿ ಎಗ್ ವೈಟ್ ತಿನ್ನಿ, ಎಗ್ ಎಲ್ಲೋ ತಿನ್ನಬಾರ್ದು ಅಂತ ಕೇಳಬೇಡಿ, ಅದನ್ನು ಕೂಡ ತಿನ್ಬೋದು, ಬಟ್ ಜಾಸ್ತಿ ತಿನ್ನಬೇಡಿ ಎಗ್ ಎಲ್ಲೋ. ವೈಟ್ ತಿನ್ನಿ ಚೆನ್ನಾಗಿ, ಬೇಗ ವೈಟ್ ಲಾಸ್ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಇದು ನನ್ನ ರೀಸೆಂಟಾಗಿ ಮಾಡ್ತಿರುವಂತಹ ವೈಟ್ ಲಾಸ್ ಟಿಪ್ಸ್. ತುಂಬ ಚೆನ್ನಾಗಿದೆ ಹೆಲ್ತು. ಅಗಸೆ ಬೀಜ ಮತ್ತು ಕಾಮ್ ಕಸ್ತೂರಿ ಬೀಜ ಎರಡೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಅಗಸೆ ಬೀಜ ಮೊಸರು ಮಾಡ್ಕೊಳ್ಳಿ, ಕಾಮ್ ಕಸ್ತೂರಿ ಬೀಜ ನೆನೆ ಹಾಕ್ಬಿಟ್ಟು ಅದಕ್ಕೆ ಮಿಲ್ಕ್ ಹಾಗೆ ಕೂಡ ಕುಡಿಬೋದು ನೀರಲ್ಲಿ. ನಮ್ಗೊಂದು ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂದರೂ ಕೂಡ ಅದು ಕೇಳಿ ಬೇಕಾದ್ರೆ ಜ್ಯೂಸ್ ಮಾಡ್ತೀನಿ. ಎಸ್, ಅಗಸೆ ಬೀಜ, ಜೀರಿಗೆ, ಲೆಮನ್ ಜ್ಯೂಸ್ ಇದೆಲ್ಲ ಟ್ರೈ ಮಾಡಿ. ಇವಾಗ ನಾನು ಸ್ಟಾರ್ಟಿಂಗಿಂದ ಏನು ಹೇಳಿದೆ ಅದೆಲ್ಲ, ಓಕೆ. ನಾವು ಚಿಕನಲ್ಲಿ ತಿನ್ಬೋದು ನೀವು. ಮತ್ತು ವಾರಕ್ಕೆ ಒಂದು ಸತಿ ನಾನು ಚೀಟ್ ಮಾಡ್ತೀನಿ, ಸಂಡೇ ಚೀಟ್ ಮಾಡ್ತೀನಿ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ಗೆ ನಾನ್ ವೆಜ್ ತುಂಬ ಇಷ್ಟ ಇದೆ, ನಂಗೆ ತುಂಬ ಇಷ್ಟ ಬಿರಿಯಾನಿ. ಬಿರಿಯಾನಿ ಮಾಡ್ಕೊಂಡು ತಿಂತೀವಿ. ಆಮೇಲೆ ಲೈಕ್ ಈ ಥರ ಎಲ್ಲ ಡಿಫ್ರೆಂಟಾಗಿ ಒಂದಿನ ಮಾಡ್ಕೊಂಡು ತಿಂತೀವಿ, ಡಿಫ್ರೆಂಟಾಗಿ ಒಂದಿನ ಮಾಡ್ಕೊಂಡು ತಿನ್ನಿ. ಓಕೆ ಗಾಯ್ಸ್, ಇವತ್ತಿನ ವೀಡಿಯೋ ಇಷ್ಟೇ, ವೆಯ್ಟ್ ಲಾಸ್ ಟಿಪ್ಸು. ಆ್ಯಂಡ್ ನಾನು ಟ್ರೈ ಮಾಡ್ತಿರೋದು ಕೂಡ ಇಷ್ಟೇ. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಗೆ ಯಾವ ವಿಡಿಯೋಸ್ ಬೇಕು ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ನಾನು ಆ ಥರ ವಿಡಿಯೋಸ್ ಮಾಡ್ತೀನಿ. ಆ್ಯಂಡ್ ಓಕೆ, ಇಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ವೆಯ್ಟ್ ಲಾಸ್ ಆಗಬೇಕು ಅಂತಿದ್ದವ್ರಿಗೆ ಅವ್ರಿಗೆ ವಿಡಿಯೋ ಶೇರ್ ಮಾಡಿ, ಓಕೆನಾ? Okay guys, bye, love you, love you so much, bye bye ಮಾಡಿ. ಈಗ ಎದ್ದು ಬಂದ್ಬಿಟ್ಟಿದೆ ಇದು ಇದು ಇದನ್ನು ಬೇವು ಇತ್ತೀಚೆಗೆ ಸ್ವಲ್ಪ ವೇಟ್ ಗೇನ್ ಆಗ್ತಾಯಿದೆ. ಏನು ಮಾಡುತ್ತೆ ಅದಕ್ಕೆ ಚೆನ್ನಾಗಿ ತಿನ್ನುತ್ತೆ. ಆ್ಯಂಡ್ ಫ್ರೂಟ್ಸು ಹೇಳೋದೇ ಮರ್ತದೆ ಗಾಯ್ಸ್, ಫ್ರೂಟ್ಸ್ ಅಳವಡಿಸ್ಕೊಳ್ಳಿ. ನಾವು ಬನಾನಾ ರಾತ್ರಿ ಮಲ್ಕೋಬೇಕಾದ್ರೆ ಬನಾನಾ, ಸೇಬು. ಈಗ ನಿಮಗೆ ಮಧ್ಯೆ ಎಲ್ಲಾದರೂ ಆಫೀಸ್ಗೆ ಹೋಗಿರ್ತೀರ, ಹೊಟ್ಟೆ ಹಸ್ಬಿಡುತ್ತೆ, ನಿಮಗೇನೋ ತಿನ್ನಬೇಕು ಅನಿಸುತ್ತೆ. ಆ ಟೈಮಲ್ಲಿ ನೀವು ಫಾಸ್ಟ್ ಫುಡ್ ಆ ಥರ ಎಲ್ಲ ತಿನ್ನೋದ್ರಿಂದ ಎಣ್ಣೆಲಿ ಕರ್ದಿರೋ ಫುಡ್ಡು, ಎಣ್ಣೆಲಿ ಕರ್ದಿರೋದು ಶುಗರು ಮತ್ತು ರೈಸ್ ಕಂಟ್ರೋಲ್ ಮಾಡಬೇಕು, ಪೂರ್ತಿ ಕಂಟ್ರೋಲ್ ಮಾಡಿ. ರೈಸ್ ಒಂದು ಸ್ವಲ್ಪ ತಿನ್ನಿ. ಇದೆಲ್ಲ ತಿನ್ನಬೇಕು ಅನಿಸ್ದಾಗ ಆ್ಯಪಲ್ ತಿನ್ನಿ, ಕಿತ್ಳೆಹಣ್ಣು ತಿನ್ನಿ, ಒಟ್ಟು ಏನೇ ಫ್ರೂಟ್ಸ್ ತಿಂದರೂ ನಿಮ್ಗೆ ಏನೂ ಆಗಲ್ಲ. ಎಲ್ಲ ಥರ ಫ್ರೂಟ್ಸು ತಿನ್ನಿ, ಚೆನ್ನಾಗಿ ತಿನ್ನಿ. ತರಕಾರಿ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ದೇಹಕ್ಕೆ ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಆರೋಗ್ಯವಾಗಿರಿ. ಬೇಯಿಸ್ತಾ ಇದ್ದಂಗೆ ಕಾಳು ಮಾಡ್ಕೊಂಡು ತಿನ್ಬೋದು. ಮಧ್ಯಾಹ್ನ ಚಪಾತಿ ತಿನ್ಬೋದು, ಮತ್ತು ರಾತ್ರಿ ಕೂಡ ಹಣ್ಣುಗಳು ತಿನ್ಬೋದು, ಓಕೆನಾ? ಇದೊಂಥರ ನಿಮ್ಗೆ ಇನ್ನೊಂದ್ಸಲ ಡಿಟೇಲಾಗಿ ಹೇಳ್ತೀನಿ, ಹಂಗೆ ಸಿಂಪಲಾಗಿ ಹೇಳಿದ್ದೀನಿ. ಫ್ರೂಟ್ಸು, ವೆಜಿಟೇಬಲ್ಸ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನಮ್ಗೆ ಅಷ್ಟೆಲ್ಲ ಶಕ್ತಿ ಇಲ್ಲ, ನಮಗೆ ಅವೆಲ್ಲ ದುಡ್ಡು ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಎಸ್ ಮುದ್ದೆ ಮಾಡ್ಕೊಂಡು ತಿನ್ನಿ, ಓಕೆನಾ? Okay guys, bye, love you, bye madam, bye. <laughs>